ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಬಂದರು ಸಿದ್ದೇಶ್ವರ ಯೋಗಿ. ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಬಂದರು ಸಿದ್ದೇಶ್ವರ ಯೋಗಿ. ಶ್ರೀ ಗುರು ಮಲ್ಲಿಕಾರ್ಜುನ ಅಪ್ಪನ ಪರಮ ಶಿಷ್ಯರಾಗಿ. ಶ್ರೀ ಗುರು ಮಲ್ಲಿಕಾರ್ಜುನ ಅಪ್ಪನ ಪರಮ ಶಿಷ್ಯರಾಗಿ. ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಬಂದರು ಸಿದ್ದೇಶ್ವರ ಯೋಗಿ. ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಬಂದರು ಸಿದ್ದೇಶ್ವರ ಯೋಗಿ. ಶ್ರೀ ಗುರು ಮಲ್ಲಿಕಾರ್ಜುನ ಅಪ್ಪನ ಪರಮ ಶಿಷ್ಯರಾಗಿ. ಶ್ರೀ ಗುರು ಮಲ್ಲಿಕಾರ್ಜುನ ಅಪ್ಪನ ಪರಮ ಶಿಷ್ಯರಾಗಿ. ಬಿಜ್ಜರಿಗೆ ಊರಲ್ಲಿ ಜನಸಿ ಬಂದರು ಲೋಕ ಕಲ್ಯಾಣಕ್ಕಾಗಿ. ಆ ಬಿಜ್ಜರಿಗೆ ಊರಲ್ಲಿ ಜನಸಿ ಬಂದರು ಲೋಕ ಕಲ್ಯಾಣಕ್ಕಾಗಿ. ಹೊನ್ನು ಹೆಣ್ಣು ಮಣ್ಣು ಮೂರು ಬಿಟ್ಟಂತ ಮಹಾಮಾಂತ ಯೋಗಿ. ಹೊನ್ನು ಹೆಣ್ಣು ಮಣ್ಣು ಮೂರು ಬಿಟ್ಟಂತ ಮಹಾಮಾಂತ ಯೋಗಿ. ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಬಂದರು ಸಿದ್ದೇಶ್ವರ ಯೋಗಿ. ಶ್ರೀ ಗುರು ಮಲ್ಲಿಕಾರ್ಜುನ ಅಪ್ಪನ ಪರಮ ಶಿಷ್ಯರಾಗಿ. ಶ್ರೀ ಗುರು ಮಲ್ಲಿಕಾರ್ಜುನ ಅಪ್ಪನ ಪರಮ ಶಿಷ್ಯರಾಗಿ. ನಡೆದಾಡು ದೇವರು ಎನಿಸಿಕೊಂಡರು ಸಿದ್ದೇಶ್ವರ ಯೋಗಿ. ಆ ನಡೆದಾಡು ದೇವರು ಎನಿಸಿಕೊಂಡರು ಸಿದ್ದೇಶ್ವರ ಯೋಗಿ. ಮಾತನಾಡುವ ಮಹಾದೇವರು ಸಿದ್ದೇಶ್ವರ ಗುರುವೇ. ಮಾತನಾಡುವ ಮಹಾದೇವರು ಸಿದ್ದೇಶ್ವರ ಗುರುವೇ. ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಬಂದರು ಸಿದ್ದೇಶ್ವರ ಯೋಗಿ. ಶ್ರೀ ಗುರು ಮಲ್ಲಿಕಾರ್ಜುನ ಅಪ್ಪನ ಪರಮ ಶಿಷ್ಯರಾಗಿ. ಶ್ರೀ ಗುರು ಮಲ್ಲಿಕಾರ್ಜುನ ಅಪ್ಪನ ಪರಮ ಶಿಷ್ಯರಾಗಿ. ಕಿಸೆ ಹಚ್ಚಲಿಲ್ಲ, ಕ್ಯಾಮಿ ಹಾಕಲಿಲ್ಲ, ಎಂಥ ಮಾತ್ಯಾಗಿ. ಆ ಕಿಸೆ ಹಚ್ಚಲಿಲ್ಲ, ಕ್ಯಾಮಿ ಹಾಕಲಿಲ್ಲ, ಎಂಥ ಮಹಾತ್ಯಾಗಿ. ಹುಡುಕಿದ್ರೆ ಸಿಗುವುದಿಲ್ಲ ನಿಮ್ಮಂಥ ಗುರು ಮೂರು ಲೋಕದಲ್ಲಿ. ಹುಡುಕಿದ್ರೆ ಸಿಗುವುದಿಲ್ಲ ನಿಮ್ಮಂಥ ಗುರು ಮೂರು ಲೋಕದಲ್ಲಿ. ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಬಂದರು ಸಿದ್ದೇಶ್ವರ ಯೋಗಿ. ಶ್ರೀ ಗುರು ಮಲ್ಲಿಕಾರ್ಜುನ ಅಪ್ಪನ ಪರಮ ಶಿಷ್ಯರಾಗಿ. ಶ್ರೀ ಗುರು ಮಲ್ಲಿಕಾರ್ಜುನ ಅಪ್ಪನ ಪರಮ ಶಿಷ್ಯರಾಗಿ. ಪ್ರಾಣಿ ಪಕ್ಷಿ ಮೇಲೆ ಪ್ರೀತಿ ಇತ್ತು ಸಿದ್ದೇಶ್ವರ ಶ್ರೀಗಳಿಗೆ. ಪ್ರಾಣಿ ಪಕ್ಷಿ ಮೇಲೆ ಪ್ರೀತಿ ಇತ್ತು ಸಿದ್ದೇಶ್ವರ ಶ್ರೀಗಳಿಗೆ. ಪರಿಸರವೇ ಪರಮಾತ್ಮನೆಂದರು ಸಿದ್ದೇಶ್ವರ ಗುರುವೇ. ಪರಿಸರವೇ ಪರಮಾತ್ಮನೆಂದರು ಸಿದ್ದೇಶ್ವರ ಗುರುವೇ. ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಬಂದರು ಸಿದ್ದೇಶ್ವರ ಯೋಗಿ. ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಬಂದರು ಸಿದ್ದೇಶ್ವರ ಯೋಗಿ. ಶ್ರೀ ಗುರು ಮಲ್ಲಿಕಾರ್ಜುನಪ್ಪನ ಪರಮ ಶಿಷ್ಯರಾಗಿ. ಶ್ರೀ ಗುರು ಮಲ್ಲಿಕಾರ್ಜುನಪ್ಪನ ಪರಮ ಶಿಷ್ಯರಾಗಿ. ಮೈ ಬೆಳೆಸದೆ ಮನವ ಬೆಳೆಸಿದರು ಸಿದ್ದೇಶ್ವರ ಯೋಗಿ. ಆ ಮೈ ಬೆಳೆಸದೆ ಮನವ ಬೆಳೆಸಿದರು ಸಿದ್ದೇಶ್ವರ ಯೋಗಿ. ಪದವಿ ಪ್ರಶಸ್ತಿ ಬ್ಯಾಡ ಎಂದರು ಸಿದ್ದೇಶ್ವರ ಗುರುವೇ. ಪದವಿ ಪ್ರಶಸ್ತಿ ಬ್ಯಾಡ ಎಂದರು ಸಿದ್ದೇಶ್ವರ ಗುರುವೇ. ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಬಂದರು ಸಿದ್ದೇಶ್ವರ ಯೋಗಿ. ಶ್ರೀ ಗುರು ಮಲ್ಲಿಕಾರ್ಜುನ ಅಪ್ಪನ ಪರಮ ಶಿಷ್ಯರಾಗಿ, ಶ್ರೀ ಗುರು ಮಲ್ಲಿಕಾರ್ಜುನ ಅಪ್ಪನ ಪರಮ ಶಿಷ್ಯರಾಗಿ. ಶಂಕರಾನಂದರು ಪದ ಬರೆದರು ಬಾಳಾನಂದದಲ್ಲಿ. ಆ ಆ ಶಂಕರಾನಂದರು ಪದ ಬರೆದರು ಬಾಳಾನಂದದಲ್ಲಿ. ಸಿದ್ದೇಶ್ವರರ ಆಶೀರ್ವಾದ ಶಿಷ್ಯರ ಮ್ಯಾಲೆ ಇರಲಿ, ಸಿದ್ದೇಶ್ವರರ ಆಶೀರ್ವಾದ ಶಿಷ್ಯರ ಮ್ಯಾಲೆ ಇರಲಿ. ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿ ಬಂದರು ಸಿದ್ದೇಶ್ವರ ಯೋಗಿ. ಶ್ರೀ ಗುರು ಮಲ್ಲಿಕಾರ್ಜುನ ಅಪ್ಪನ ಪರಮ ಶಿಷ್ಯರಾಗಿ, ಶ್ರೀ ಗುರು ಮಲ್ಲಿಕಾರ್ಜುನ ಅಪ್ಪನ ಪರಮ ಶಿಷ್ಯರಾಗಿ, ಶ್ರೀ ಗುರು ಮಲ್ಲಿಕಾರ್ಜುನ ಅಪ್ಪನ ಪರಮ ಶಿಷ್ಯರಾಗಿ.